ಸರ್, ಈಗ 3 ತಿಂಗಳಿಂದ ನೀವು ಮುನಿರತ್ನದ I drama ನೋಡಿದ್ದೀರಾ. ಆತ ಇದು ವರ್ಷ ಅವನ ಜೀವನದಲ್ಲಿ ಮಾಡಿರೋಂಥ ಏನೇನು ಆಗ ಕರ್ಮಕಾಂಡಗಳಿದೆ, ರೇಪ್ ಕೇಸ್ ಆಗ್ಬೋದು, ದಲಿತರು ನಿಂದಿಸಿರೋಂಥ ಜಾತಿ ನಿಂದನೆ ಕೇಸ್ ಆಗ್ಬೋದು, ಒಕ್ಕಲಿಗರನ್ನ ಮಂಚಕ್ಕೆ ಕರೆದಿರೋಂಥ ಕೇಸ್ ಆಗಿರ್ಬೋದು, ಲಂಚ ಕೇಳೋಕೆ ಕೊಡಲಿಲ್ಲ ಅಂತ ನಿಮ್ಮ ತಾಯಿನ ಕಲ್ಸು ಅಂತ ಕೇಳಿರೋದು, ಎಲ್ಲ ಕೇಸ್ ವಿಚಾರವಾಗೂ ಆತ ಜೈಲಿಗೆ ಹೋಗಿ ಹೊರಗಡೆ ಬಂದ. ಅವತ್ತು ನಮ್ಮದು ಒಂದೇ ವಾದ, ಯಾರಿಗೂ ನಾವು ಶಿಕ್ಷೆ ಕೊಟ್ಟು ಜೈಲಿಗೆ ಕಲಿಸಿ ಅದನ್ನು ಆನಂದ ಪಡೋಂಥದ್ದಲ್ಲ ನಮಗೆ. munirathna ಹತ್ರ ವಿಕೃತ ಮನಸ್ಸು, ಇಡೀ ಪ್ರಪಂಚದಲ್ಲಿ ಯಾರ್ಯಾರು ಏನೇನು ಕೆಟ್ಟ ಕೆಲಸ ಮಾಡಲ್ವೋ ಅಷ್ಟು ಕೆಟ್ಟ ಕೆಲಸಗಳನ್ನ ಮಾಡಿ ನಾನು ಮನುಷ್ಯ ಅಥವಾ ನಾನು ದೊಡ್ಡವನು ಅಂತ ತೋರಿಸ್ಬೇಕನ್ನೋದು ಮನಸ್ಸು ಮುನಿರತ್ನಂದು. ನಾವು ಅದು ಬಿಟ್ಟು ಒಬ್ಬ ಒಳ್ಳೆ ಮನುಷ್ಯನಾಗಿ ನೀನು ಬದುಕು ಅನ್ನೋದಕ್ಕೆ ನಾವು ಹಠ ಹಿಡಿದು ಆತನ ಪರಿವರ್ತನೆ ಮಾಡೋ ಒಂದು ದೃಷ್ಟಿಯಿಂದ ನಾವು ಆತನ ಮಾಡಿರೋದಂತೆಲ್ಲನೂ ಪೊಲೀಸ್ ಸ್ಟೇಷನ್ಗೂ ನ್ಯಾಯಾಲಯದ ಮುಖಕ್ಕೆ ತಗೊಂಡು ಬಂದು ಬಿಟ್ಟಿದ್ದೀವಿ ಮುನಿರತ್ನಂತನ್ನ. ಆತ ಎಲ್ಲ ಕೇಸಲ್ಲಿ, ರೇಪ್ ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ, ದಲಿತರನ್ನ ನಿಂದಿಸಿರೋದಂತ SC ST ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಆಗಿ ಜೈಲ್ಗೆ ಹೋಗಿ ಬಂದರೂ ಸಹ ಮನುಷ್ಯ ಒಂದು ಸತಿ ಏನಕ್ಕೆ ಜೈಲಿಗೆ ಕಳಿಸ್ತಾರೆ, ಏನಕ್ಕೆ ಶಿಕ್ಷೆ ಕೊಡ್ತಾರೆ ಅಂದರೆ, ಒಳಗಡೆ ಜೈಲಿಗೆ ಹೋದರೆ ಏನು ಹೊರಗಡೆ ನಾವು ಮಾಡ್ಬಿಟ್ಟು ತಪ್ಪು ಮಾಡ್ಬಿಟ್ಟು ಬಂದಿದ್ದೀವಿ, ಅದರಿಂದ ಪರಿವರ್ತನೆ ಆಗಿ ಒಳ್ಳೆ ಮನುಷ್ಯನ ಬದುಕಬೇಕು ಅನ್ನೋದಕ್ಕೋಸ್ಕರ ಸರ್ಕಾರ ಅದು ಒಂದು ಶಿಕ್ಷೆನ ಅನುಭವ ಕೊಟ್ಟಿರೋದು. ಬಟ್ munirathna ಆ ಥರ ಇಲ್ಲ, ನಾನು ಏನೂ ಮಾಡಿಲ್ಲ, ನಾನು ನಿರಪರಾಧಿ, ನನ್ನ ಮೇಲೆ ಸುಳ್ಳು ಕೇಸ್ಗಳು ಹಾಕ್ಸಿದ್ದಾರೆ, ನಾನು ಮಾಡಿರೋದೆಲ್ಲ ಸರಿ ಅನ್ನೋ ರೀತಿಯಲ್ಲೇ ಮತ್ತೆ ಬಿಂಬಿಸ್ಕೊಂಡು ಮೊನ್ನೆ ದಿವಸ ಎಲ್ಲರೂ ಈಗ ಜನ ನಮ್ಮ RR ನಗರದಲ್ಲಿ ಮಾತ್ರ ಅಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲೇ munirathna ಅಷ್ಟು ನೀಚ ಕೆಲಸ ಯಾರೂ ಮಾಡಲಿಲ್ಲ ಅಂತೇಳಿ ನಾವೆಲ್ಲ ಇಡೀ ಕನ್ನಡಿಗರು, ಕರ್ನಾಟಕದ ಜನ ತಲೆ ತಗ್ಗಿಸುವಂಥ ಕೆಲಸ ಮಾಡಿದ್ದಾರೆ. ನೀವೆಲ್ಲ ನೋಡಿದ್ದೀರಾ, ವಿಧಾನಸೌಧದಲ್ಲಿ ಅತ್ಯಾಚಾರ ಮಾಡಿರೋಂಥದ್ದು. ಇಡೀ ಭಾರತದಲ್ಲಿ ಯಾರು ವಿಧಾನಸೌಧದಲ್ಲಿ ಯಾವ ಮಿನಿಸ್ಟರ್ ಆ ಕೆಲಸ ಮಾಡಿಲ್ಲ, ಆ ಕೆಲಸ munirathna ಮಾಡಿದ್ದಾನೆ. ವಿಧಾನಸೌಧದಲ್ಲಿ ಅತ್ಯಾಚಾರ ಮಾಡಿರೋಂಥದ್ದು, ದಲಿತರನ್ನ ನೇರವಾಗಿ ಅದು ಲಂಚ, ಇಡೀ ನನ್ನ ಜೀವನ ಇದರಲ್ಲಿ ಲಂಚನ ಕೇಳೋ ರೀತಿಯಲ್ಲಿ ಸ್ಟೈಲೇ ಬೇರೆ. ಈ ಥರ ರೋಲ್ ಕಾಲ್ ಮಾಡ್ತಾರಲ್ಲ, ಏಯ್ ನೀನು ದುಡ್ಡು ಏನೋ ತಂದು ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಮನೆಯವ್ರನ್ನ ಕಲಿಸೋ ಅನ್ನೋ ಮಟ್ಟಕ್ಕೆ ಅದನ್ನ ಬೆದರಿಕೆ ಹಾಕಿ ಲಂಚ ವಸೂಲಿ ಮಾಡ್ತಾನಂತ ಮಾಡುವಂಥ ವ್ಯಕ್ತಿ ನಾವು ಯಾರನ್ನೂ ನೋಡಿಲ್ಲ. ಆ ಮಟ್ಟಕ್ಕೆ ಈ ವಿಕೃತ ಮನುಷ್ಯ ಇರುವಂಥ munirathna ಪರಿವರ್ತನೆ ಆಗಬೇಕು ಅಂತ ನಾವು ಹಠ ಹಿಡಿದು ಆತನ ಇವತ್ತು ನ್ಯಾಯಾಲಯದ ಮುಂದೆ ಅವ್ರ ಮೇಲೆ ತಗೊಂಡೋಗಿ ಬಿಟ್ಟಿದ್ದೀವಿ. ಇವತ್ತು ಹೊರಗಡೆ ಬಂದ ಮೇಲೆ ಜನಗಳು ಇಡೀ ನಮ್ಮ ಕರ್ನಾಟಕ ಜನ ತಲೆ ತೆಗ್ಸುವಂಥ ಕೆಲಸ ಮಾಡಿದ್ದಾರೆ. ಎಲ್ಲರೂ ಆ ಅಪ್ಪನ ಕ್ಯಾಕರ್ ಸುಗಿತಾರೆ, ಇಂಥ ವ್ಯಕ್ತಿ ಇರ್ಕೂಡ್ದು ರಾಜಕೀಯದಲ್ಲಿ, ಈತನ ಹೊರಗಡೆ ಕಳಿಸ್ಬೇಕು ಅಂತೇಳಿ ಇಡೀ ಕರ್ನಾಟಕ ಜನ ಆತನ ಒಂದೇ ಕೂಗಲ್ಲಿ ನಿಂತಿದ್ದಾರೆ. ಇದನ್ನ ಮರೆ ಮಾಚಬೇಕು, ಜನಗಳ ಮನಸ್ಸಲ್ಲಿ ನಾನು munirathna ಒಳ್ಳೆಯವನು, munirathna ಅಂತವನಲ್ಲ ಅಂತ ತೋರಿಸ್ಬೇಕು ಅಂತೇಳಿ ಮೊನ್ನೆ ದಿವಸ ಭಾನುವಾರ ಅವನೇ ಒಂದು ಸಂಚಿ ರೂಪಿಸಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ munirathna. ಆ ಕಾರ್ಯಕ್ರಮದಲ್ಲಿ ಸಹಜವಾಗಿ ನಮ್ಮ ದಲಿತ ಸಂಘಟನೆಗಳು, ಒಕ್ಕಲಿಗರ ಸಂಘಟನೆಗಳು ಹಾಗೂ ಕಾಂಗ್ರೆಸ್ ಪಕ್ಷ ಎಲ್ಲಾನು munirathna ಒಂದು ಕೋರ್ಟಲ್ಲಿ ಆತ ನಿರಪರಾಧಿ ಅಂತೇಳಿ ತೀರ್ಮಾನ ಆಗೋ ತನಕನೂ ಯಾವುದು ಸಾರ್ವಜನಿಕ ಸಭೆಗಳಲ್ಲಿ ಬರ್ಕೂಡ್ದು, ಆ ಥರ ಏನಾದರೂ ಬಂದರೆ ನಾವು ಪ್ರತಿಭಟನೆ ಮಾಡ್ತೀವಿ. ಇಲ್ಲ ಅಂದರೆ ಒಂದು ಕೆಲಸ ಮಾಡಬೇಕು, ಆತ ಬಹಿರಂಗವಾಗಿ ತಾನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಬೇಕು. ಅದು ಎರಡು ಮಾಡಲಿಲ್ಲ ಅಂದರೆ ಬಹಿರಂಗವಾಗಿ ಯಾವುದು ಸಾರ್ವಜನಿಕ ಸಭೆಗಳಲ್ಲಿ ಪಾಲ್ಗೊಳ್ಕೊಡ್ದು, ಆ ಥರ ಏನಾದ್ರು ಮಾಡಿದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ದಲಿತ ಸಂಘಟನೆಗಳು, ಒಕ್ಕಲಿಗರ ಸಂಘಟನೆಗಳು ಮತ್ತು ಕಾಂಗ್ರೆಸ್ ಪಕ್ಷ ಅದನ್ನು ಅದೊಂದು ತೀರ್ಮಾನ ತಗೊಂಡಿತ್ತು. ಆ ರೀತಿಯಲ್ಲಿ ಎಲ್ಲ ಸಂಘಟನೆಗಳು ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಪಕ್ಷ ಸೇರಿ ಒಂದು ಮೂಲೆಯಲ್ಲಿ munirathna ಬಂದಿರೋ ಸಮಯದಲ್ಲಿ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಧಿಕ್ಕಾರ ಕೂಗ್ತಾ ಇರ್ತಾರೆ, ಮುನಿರತ್ನನಿಗೆ ಧಿಕ್ಕಾರ, ಮುನಿರತ್ನನಿಗೆ ಧಿಕ್ಕಾರ ಅಂತ. ಪೊಲೀಸ್ ಅವ್ರನ್ನೆಲ್ಲ ಬಂಧಿಸ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲೇ munirathna ಒಂದು ಸಂಚು ರೂಪಿಸ್ತಾರೆ. ಅವ್ರದ್ದೇ ಒಂದು ಗ್ಯಾಂಗ್ನ ರೆಡಿ ಮಾಡಿಕೊಂಡು ಪೊಲೀಸರು ನೀವು ಕಾರಲ್ಲಿ ಹೋಗ್ರಿ, ನಡ್ಕೊಂಡು ಹೋಗ್ಬೇಡ್ರಿ ಅಂತ ಹೇಳಿದ್ರೆ, ಇಲ್ಲ ನಾನು ನಡ್ಕೊಂಡೇ ಹೋಗ್ತೀನಿ ಅಂತ ಹೋಗಿ ಅಲ್ಲಿಂದ ಏಕಾಏಕಿ ಒಂದು ಮೊಟ್ಟೆ ಬಂದು ಬೀಳುತ್ತೆ.
ಕಾರ್ಯಕ್ರಮ ಮುಗಿದ್ಮೇಲೆ
ಕಾರ್ಯಕ್ರಮ ಮುಗಿದ ಮೇಲೆ ನೀವು ಕಾರಲ್ಲಿ ಹೋಗ್ರಿ ಅಂದ್ರೆ ಹೋಗಲ್ಲ ಆತ, ನಡ್ಕೊಂಡು ಹೋಗ್ತೀನಿ ಅಂತ ಬರ್ತಾನೆ. ಏಕಾಏಕಿ ಕರೆಕ್ಟಾಗಿ ಹೇಳ್ಕೊಟ್ಟಂಗೆ ತಲೆ ಮೇಲೆ ಬಂದು ಒಂದು ಮೊಟ್ಟೆ ಬೀಳುತ್ತೆ. ಮೊಟ್ಟೆ ಬೀಳಕ್ ಮುಂಚೆನೆ ಒಬ್ಬ ಹೇಳ್ತಾನೆ, ಆಸಿಡ್ ಅಟ್ಯಾಕ್, ಆಸಿಡ್ ಅಟ್ಯಾಕ್ ಅಂತ ಅವ್ರ ಗುಂಪದಲ್ಲಿ ಇರೋನೇ ಒಬ್ಬ ಹೇಳ್ತಾನೆ. ಅದು ಹೇಳಿದ ಮೇಲೆ ಮೊಟ್ಟೆ ಬಂದು ಬೀಳುತ್ತೆ. ಇಮಿಡಿಯೇಟ್ ಆಗಿ ಅವ್ನ ಫಾಲೋವರ್ಸ್, ಅಯ್ಯೋ ಆಸಿಡಲ್ಲಿ ಹೊಡೆದ್ಬಿಟ್ರು, ಆಸಿಡಲ್ಲಿ ಹೊಡೆದ್ಬಿಟ್ರು ಅಂತ ಇಮಿಡಿಯೇಟ್ ಡಿಕ್ಲೇರ್ ಅವರೇ ಅವ್ರ ಫಾಲೋವರ್ಸು. ಒಬ್ಬ ಓಡ್ ಬಂದು ಮೊಟ್ಟೆ ಎಡಗಡೆ ಬಿದ್ದರೆ ಒಬ್ಬ ಕರ್ಚಿಪ್ ತಂದು ಎಡಗಡೆ ಅಮುಕ್ತಾನೆ, ಇನ್ನೊಬ್ಬ ಬಂದು ಬಲಗಡೆ ಮೊಟ್ಟೆ ಅಮುಕ್ತಾನೆ, ಅಯ್ಯೋ ಏನೋ ಅವ್ರಿಗೇನಾಗೋಯ್ತು ಅಂತ ರಸ್ತೆ ಚಳುವಳಿ ನಿಲ್ಲಿಸ್ತಾರೆ, ನನ್ಗೆ ಅನ್ಯಾಯ ಆಗೋಯ್ತು ಅಂತೇಳಿ. ಅಲ್ಲಿಂದ ಹಾಸ್ಪಿಟ್ಲ್ಗೆ ಸಾಗಿಸ್ತಾರೆ ಮುನಿರತ್ನನ್ನ. ಅಲ್ಲಿ ನಮ್ಮ ಸಂಸದರು ಮಂಜುನಾಥ್ ಸಾರ್ ಬರ್ತಾರೆ. ಅಲ್ಲಿ ಡಾಕ್ಟ್ರು, ಒಳ್ಳೆ ಡಾಕ್ಟ್ರು, ನಮ್ಗೆಲ್ಲ ಅವ್ರ ಮೇಲೆ ಭಾರಿ ಗೌರವ. ಇವತ್ತು ಅಷ್ಟು ಹೋಟೆಲ್ ಗೆದ್ದವ್ರು ಅಂದ್ರೆ ಅವ್ರ ಮೇಲೆ ಇರೋಂಥ ಗೌರವ ಅಂತ ಮಂಜುನಾಥ್ ಡಾಕ್ಟರ್ನ ಬಾಯಲ್ಲಿ ಸುಳ್ಳು ಹೇಳಿಸ್ತಾರೆ ಇವರು. ಅವ್ರು ಹೇಳ್ತಾರೆ munirathna ಬಲವಾಗಿ ಹಿಂದ್ಗಡೆ ಏಟು ಬಿದ್ದಿದೆ ಅಂತ. ನಿಮ್ಮ ಮಾಧ್ಯಮಗಳಲ್ಲಿ ಟಿವಿಗಳಲ್ಲಿ ನೋಡ್ರಿ, ಮೊಟ್ಟೆ ಬಂದು ನೇರವಾಗಿ ಇಲ್ಲಿ ಎಡಗಡೆ ಬೀಳುತ್ತೆ, ಮುಂದ್ಗಡೆ ಹಿಂದ್ಗಡೆ ಬಲವಾದ ಏಟು ಅಂತ ಪ್ರಕಟಣೆಯಲ್ಲಿ ತಿಳಿಸ್ತಾರೆ. ಈ ರೀತಿ ಅವ್ರ ಕೈಯಲ್ಲೂ ಸುಳ್ಳು ಹೇಳಿಸ್ತಾರೆ. munirathna ಅದೇ ಜಾಗದಲ್ಲಿ ಮುನಿರತ್ನನ ಮೇಲೆ ಮೊಟ್ಟೆ ಎಸೆದಿದ್ದೀವಿ, ಎಷ್ಟು ಗಾಯ ಆಗಿದೆ ಅಂತೇಳಿ ಅವ್ರ ಬೆಂಬಲಿಗೆಲ್ಲ ಸೇರ್ಕೊಂಡು ಅಲ್ಲಿ ಹುಡುಗ ಮೊಟ್ಟೆ ಎಸೆಯಕ್ಕೆ ಬಂದನ ಇಲ್ಲ ಸಾಮಾಜಿಕ ಸುಮ್ಮನೆ ಎಲ್ಲರೂ ಬಂದಂಗೆ ಅವನು ಬಂದಾಗ ಗೊತ್ತಿಲ್ಲ, ಒಬ್ಬನ ಹಿಡ್ಕೊಂಡು ಕಲ್ಲೆತ್ಕೊಂಡು ಜಜ್ತಾರೆ ಅವ್ನ ತಲೆಗೆ, ಹುಡುಗನಿಗೆ ಮುಖಾಮುಖಿ ಎಲ್ಲ ಗಾಯ ಮಾಡ್ತಾರೆ. ಅವ್ನ ಫೋಟೋಸ್ ಈಗ ನಿಮ್ಗೆ ನಾನು ತೋರಿಸ್ತೀನಿ. ಮುಖಾಮುಖಿ ಎಲ್ಲ ಹೊಡಿತಾರೆ, ಹೊಟ್ಟೆ ಹೊಡೆದು ಸಿಕ್ಕಾಪಟ್ಟೆ ಅವನ್ನ ಹೊಡೆದು ಅವನ್ನ ಹಿಂಸೆ ಮಾಡ್ತಾರೆ. ಅವನ್ನ ಎತ್ಕೊಂಡು ಪೊಲೀಸ್ ಅವರೇ ಹಾಸ್ಪಿಟ್ಲ್ಗೆ ಸೇಮ್ munirathna ಅಡ್ಮಿಟ್ ಆಗೋಂಥ KC general ಹಾಸ್ಪಿಟ್ಲ್ಗೆ ಅವನು ಎತ್ಕೊಂಡೋಗಿ ಸೇರಿಸ್ತಾರೆ.
ಸರ್, ಆ ಮ್ಯಾಟರ್ ಎಲ್ಲ ಬಂದಾಯ್ತು ಸರ್, ಆ ಮ್ಯಾಟರ್ ಬಿಟ್ಬಿಡಿ ಸರ್, ಅದೆಲ್ಲರೂ ಗೊತ್ತಿರೋಂಥದ್ದು.
ಅದೇ ಬಂದ್ಬಿಟ್ಟೆ ಸರ್, ಅದೇ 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 ಅದನ್ನೇ
ನೀವು ಬಂದಿರೋದು
ಮುಂದಿನ ಹೇಳಿ ಸರ್, ಬಂದಿರೋ ವಿಚಾರ ಹೇಳಿ ಸರ್.
ಸರ್, ಅದು ಅಲ್ಲೇ ಸೇರಿಸ್ತಾ ಇದ್ದೀನಿ, ಅದು ಅಲ್ಲೇ ಇದು ಮಾಡ್ತಾ ಇದ್ದೀವಿ. ಸೊ ಈ ರೀತಿ ಬಂದಾಗ munirathna ಏನ್ ಮಾಡ್ತಾ ಇದ್ದಾನೆ, ಇದನ್ನ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡಂಥದ್ದು. ಯಾವ ರೀತಿ ಸಿಂಪತಿ, ನಾವು ಜನಗಳಿದ್ದೀವಿ, ಇವತ್ತು ಬೆಳಗ್ಗೆ ಆಗಿದ್ದು ಸಂಜೆ ಮರ್ತೋಗ್ತೀವಿ. ಆ ರೀತಿಯಲ್ಲಿ ಇವನು ಇಷ್ಟೆಲ್ಲ ಕರ್ಮಕಾಂಡಗಳನ್ನೆಲ್ಲ ಮರೆಮಾಚಿ munirathna ಒಳ್ಳೆಯವನಂತ ತೋರಿಸ್ಕೊಳಕ್ಕೋಸ್ಕರ ಈ ಮೊಟ್ಟೆ ಒಂದು ಡ್ರಾಮಾ ಮಾಡಿಸಿ ಅದನ್ನ ಇವತ್ತು ಮಾಧ್ಯಮಗಳಲ್ಲಿ ಇದು ಮಾಡ್ತಾ ಇದ್ದಾನೆ. ನಿನ್ನೆ ಒಂದು ಮಾಧ್ಯಮ ಪ್ರಕಟಣೆ ಕೊಟ್ಟಿದ್ರು, ನಾನು ಯಾರೇ ಮಹಿಳೆಯನ್ನ ನಾನು ಅತ್ಯಾಚಾರ ಮಾಡಲಿಲ್ಲ, ಯಾರು ನಾನು ದಲಿತರನ್ನ ನಾನು ನಿಂದಿಸ್ಲಿಲ್ಲ, ಯಾರ ಹತ್ರ ನಾನು ಲಂಚ ಕೇಳಿಲ್ಲ, ಅದನ್ನೆಲ್ಲಾನು ಹಿಂದ್ಗಡೆಯಿಂದ ಕುಸುಮ ಮತ್ತು ಕುಸುಮ ಅವ್ರ ತಂದೆ ಹನುಮಂತರಾಯಪ್ಪ ಅವರು ಪ್ರಚೋದನೆಯಿಂದ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಅದನ್ನ ಮಾಡಿದಾರ ಇಲ್ವಾ ಬಂದು ಕಾಲಭೈರೇಶ್ವರ ಮುಂದೆ ಬಂದು ಆನೆ ಮಾಡಲಿ ಅಂತ ಹೇಳ್ತಾರೆ. ಮಾತೆತ್ತಿದ್ರೆ ತಪ್ಪು ಎಸಗ್ತಾರೆ, ಕಾಲಭೈರೇಶ್ವರ ಮತ್ತೆ ಆನೆ ಮಾಡುವಂತ ನಮಗೆ ದೇವರುಗಳ ಮೇಲೆ ಆತನಿಗೆ ಗೌರವ ಇಲ್ಲ.
ನಮಗೆ ನಮ್ಮ ದೇವ್ರಗಳ ಮೇಲೆ ಸತ್ಯ ಅನ್ನೋದು ಗೌರವ ಇದೆ, ಆ ದೇವ್ರ ಮೇಲೆ ನಂಬಿಕೆ ಇದೆ. ಲಾಸ್ಟ್ ಟೈಮ್ FSL report ನಾವು ಬಂದರೆ ನಾನು ಅರ್ಧ ನಾನೇ ಅಂತ ಸ್ಥಾಪಿತ ಆದರೆ ನಾನು ಒಂದು ನಿಮಿಷನೂ ಪದವಿಯಲ್ಲಿ ಇರಲ್ಲ, MLA ಪದವಿ ರಾಜೀನಾಮೆ ಮಾಡ್ತೀನಿ ಅಂತ ಹೇಳ್ದ. ಹೇಳಿದ ತಕ್ಷಣ ನಮ್ಮ ಕಾಲಭೈರೇಶ್ವರ ದೇವರು 3 ದಿವಸದಲ್ಲಿ ರಿಪೋರ್ಟ್ ತರಿಸ್ಕೊಟ್ರು. ಮುನಿರತ್ನಂದೇ ಅದು ವಾಯ್ಸ್ ಅಂತೇಳಿ ಡಿಕ್ಲೇರ್ ಆಯಿತು. ಇವತ್ತುವರೆಗೆ ನಾ ರಾಜೀನಾಮೆ ಅದ್ರ ಬಗ್ಗೆ ಉತ್ತರನೇ ಇಲ್ಲ ಮುನಿರತ್ನಂದು. ನಿನ್ನೆ ಮತ್ತೆ ಕಾಲಭೈರೇಶ್ವರನ ಹತ್ರ ಬಂದು ಆನೆ ಮಾಡ್ರಿ ಕುಸುಮಾ ಅವರು ಮತ್ತು ಹನುಮಂತರಾಯಪ್ಪ ಅವರು ಅಂತ ಕರೀತಾರೆ. ಈ ವಿಚಾರಕ್ಕೆ ನೊಂದವರು ನಾವು, ದಲಿತರ ಪರವಾಗಿ ಬೈದು ನಾವು ನೋವು ಅನುಭವಿಸಿರೋ ನಾನು ವೇಲು ನಾಯಕರು. ಕಾಂಟ್ರಾಕ್ಟ್ರು ಲಂಚ ಕೊಡ್ಲಿಲ್ಲ ಇಟ್ಕೊಂಡು ಹೊಡೆದಿದ್ದು ಕಾಂಟ್ರಾಕ್ಟರ್ಗೆ, ಈ ಥರ ಅತ್ಯಾಚಾರ ಮಾಡಿರೋಂಥ ಕಾಮಾಕ್ಷಿಗೆ. ನಮ್ಮನ್ನು ಕೇಳ್ಬೇಕು ನಾನು ಮಾಡಲಿಲ್ಲ ಅಂತ. ಹಂಗಾಗಿ ನಾವೇನು ಕಂಪ್ಲೇಂಟ್ ಕೊಟ್ಟಿದ್ವು ಅಷ್ಟು ಸತ್ಯ ಇದೆ ಅಂತೇಳಿ ಇವತ್ತು ನಾವು ಕಾಲಭೈರೇಶ್ವರ ದೇವರಿಗೆ ನಾವು ಬಂದು ಆನೆ ಮಾಡಕ್ಕೆ ನಾವು ಬಂದಿದ್ದೀವಿ. ನೇರವಾಗಿ ಮುನಿರತ್ನನ್ಗೂ ಮಾಧ್ಯಮ ಮುಖಾಂತರ ನಾವು ಹೇಳ್ಬಿಟ್ಟು ಬಂದಿದ್ದೀವಿ. ನೀನು ನಾನು ಏನು ಮಾಡಲಿಲ್ಲ ಅಂತ ಸುಮ್ಮನೆ ಹೇಳ್ತಾ ಇಲ್ಲ ಕಾಲಭೈರೇಶ್ವರ ಹತ್ರ ಆನೆ ಮಾಡಿ ಅಂತ. ಇವಾಗ ನಾವು ಆನೆ ಮಾಡಕ್ಕೆ ಬಂದಿದ್ದೀವಿ. ನೀವು ಮಾಡಿದೆಲ್ಲ ಸತ್ಯ, ನಾವು ಅದಕ್ಕೆ ನೀವು ಮಾಡಿರೋದು ನಿಜ, ಹಾಗಾಗಿ ನಾವು ಆನೆ ಮಾಡಕ್ಕೆ ದೇವ್ರ ಹತ್ರ ಬಂದಿದ್ದೀವಿ ಅಂತ ನಾವು ಬಂದಿದ್ದೀವಿ. munirathna ಅವನಿಗೆ ನಾವು ಸಂಜೆ ನೀವು ಎಷ್ಟೊತ್ತು ಬರ್ತೀರಾ ಅಂತ ಹೇಳಿದ್ರು, munirathna ಅವರು ಎಷ್ಟೊತ್ತು ಬರ್ತೀನಿ ಅಂತ ಹೇಳಿದ್ರು, ಅಷ್ಟೊತ್ತು ನಾವು ಕಾಯ್ತೀವಿ. ಬಂದು ನಾನು ಮಾಡಲಿಲ್ಲ ಅಂತ ಆತನು ನಮ್ಮ ದೇವ್ರ ಮುಂದೆ ಬಂದು ಆನೆ ಮಾಡ್ಬಿಟ್ಟು ಹೋಗ್ಲಿ. ಹಂಗಾಗಿ ನಾವು ಆನೆ ಮಾಡೋಕ್ಕೆ ಈ ದೇವಸ್ಥಾನಕ್ಕೆ ಇವತ್ತು ಬಂದಿದ್ದೀವಿ. ವೇಲು ನಾಯಕರ್ ಅಂತೇಳಿ ನಾನು ವಾರ್ಡ್ ನಂಬರ್ 42 ಕಾರ್ಪೊರೇಟರ್.
ಬಮ್ಮ.
ಸರ್, ಈಗ ಕುಸುಮ ಮತ್ತೆ
ಕೇಳಿ ಕೇಳಿ.
ಅಲ್ಲ, ಕುಸುಮ ಮತ್ತೆ ಅವರ ತಂದೆಯವ್ರಿಗೆ ಹಣೆ ಮಾಡಕ್ ಕರೆದಿದ್ದು, ನೀವು ಬಂದಿದ್ರೆ?
ಈಗ ಕುಸುಮಾ ಹನುಮಂತರಾಯಪ್ಪರ್ ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಕಂಪ್ಲೇಂಟ್ ಕೊಟ್ಟಿರೋದು ನಾನು ಒಂದು, ನನ್ನ ಶ್ರೀಮತಿ ಸೀರೆ ಹೇಳಿದ್ರು ನಿಮ್ಮ ಮಾಧ್ಯಮಗಳಲ್ಲಿ ಬಂದಿದೆ. ನನ್ನ ಶ್ರೀಮತಿ ಕೊಲೆಗೆ ಸುಪಾರಿ ಕೊಟ್ಟಿದ್ದು, ನನಗೆ ಸುಪಾರಿ ಕೊಟ್ಟು ಕೊಲ್ಲಿಸ್ಲಿಕ್ಕೆ ಕಳಿಸಿದ್ದು ಆಂಧ್ರಗೆ. ನಮ್ಮ ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ ಕದ್ರಿಗೆ ನನ್ನ ಶ್ರೀಮತಿಯವ್ರ ಮನೆ ದೇವರಿದು. ಅದಕ್ಕೆ SITಲಿ ಸಿಕ್ಕಿದೆ, SIT ತನಿಖೆಯಲ್ಲಿ ಸಿಕ್ಕಿದೆ ನನ್ನ ಸುಪಾರಿ ಕೊಟ್ಟು ಕಳಿಸಿದ್ದು. ಅದಕ್ಕೆ ಇವತ್ತು ಅವರು ಬಂದಿದ್ದಾರೆ. ಯಾರಿಗೆ ನೀವು ಅವ್ರನ್ನ ಒಡೆಸಾಕ್ಬೇಕು ಅಂತೇಳಿ ಕೊಟ್ಟಿದ್ರು, ಅವರು ಕಾರ್ಪೊರೇಟ್ರು, ಅವರು ಬಂದಿದ್ದಾರೆ. ಇವತ್ತು ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು ನಾವು ಆಣೆ ಮಾಡ್ಬೇಕು. ಹನುಮಂತರಾಯಪ್ಪ ಯಾಕೆ ಆಣೆ ಮಾಡ್ತಾರೆ? ಅವ್ರಿಗೇನು ಸತ್ಯ ಗೊತ್ತು? ರೇಪ್ ಆಗಿದೆ ಇಲ್ಲ ಅನ್ನೋದು ಆ ಹೆಣ್ಮಗು ಗೊತ್ತು. ಆ ಹೆಣ್ಮಗುನ ಹೆಂಗೆ ಬಳಸ್ಕೊಂಡವ್ರಂತ, ದುಡ್ಡು ಕೇಳಿದ್ರು ಇಲ್ಲ, ಅವ್ರ ತಾಯಿನ ಹೆಂಡ್ತಿನ ಕರೆದ್ರು ಇಲ್ಲ ಅನ್ನೋದು ಕಾಂಟ್ರಾಕ್ಟರ್ ಗೊತ್ತು. ನನ್ನ ಶ್ರೀಮತಿಗೆ ಹನಿ ಡ್ರಾಪ್ ಮಾಡಬೇಕು ಇದೆ ಇದೆ ಅಂತೇಳಿ ಹನಿ ಡ್ರಾಪ್ ಮಾಡಿದೀವಿ, ಅವಳದು ವಿಡಿಯೋ ಇದೆ, ಅಲ್ಲಿ ಕೆರೆ ನಾರಾಯಣ ಸ್ವಾಮಿ ಇದೆ ಅಂತ ಆ ಸುಳ್ಳು ಹಬ್ಸಿದ್ದು ನಾವಾಗಿರೋದು ನಮಗೆ. ಇವತ್ತೇನು ನಮ್ಮ ಗೊತ್ತಿರೋರ ಮುಖಾಂತರ ಇವತ್ತು ಕುಮಾರಣ್ಣನಾಗ್ಲಿ ಅವ್ರ ಕುಟುಂಬದ ತೇಜೋವಧೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದು. ಪಾಪ ಎಲ್ಲೋ ಇದ್ದಾನೆ ಹುಡುಗ, ನಿಖಿಲ್ ಹೆಸರು ಹೇಳುತ್ತಂದ, ಎಲ್ಲೋ ಇದ್ದಾರೆ DK Shivakumar ಸುರೇಶಣ್ಣ ಅವ್ರ ಹೆಸರು ಕೇಳುತ್ತಂದ. ಪಾಪ ಮನೆಗೆ ವಿರೋಧ ಪಕ್ಷ ನಾಯಕರು, ನಮ್ಮ ಸಮುದಾಯದ ನಾಯಕರು, ಅವ್ರಿಗೆ ಏಡ್ಸ್ ಆರ್ ಅಶೋಕ್ ಅವ್ರಿಗೆ ಏಡ್ಸ್ ಇಂಜೆಕ್ಷನ್ ಕೊಡಕ್ ತಂದ್ರ. ಇವ್ರು ಯಾರ್ದು ಏನೂ ತಪ್ಪಿಲ್ಲ, ನಿಖಿಲ್ ಅವ್ರದ್ದಾಗ್ಲಿ ತಪ್ಪಿಲ್ಲ, ಕುಮಾರಸ್ವಾಮಿ ಅವ್ರ ತಪ್ಪಿಲ್ಲ, DK Suresh ಅವ್ರ ತಪ್ಪಿಲ್ಲ, ಕುಸುಮ ಅವ್ರ ತಪ್ಪಿಲ್ಲ.
ಇವ್ರುಗಳನ್ನ ಯಾಕೆ ತೊಂದರೆ ಆಗಿರೋದು ನಮಗೆ, ಕಂಪ್ಲೇಂಟ್ ಕೊಟ್ಟಿರೋದು ನಾವುಗಳು 5-6 ಜನ ಬಂದು ನಾವು ಹೇಳ್ಬೇಕಿರೋದು ಸತ್ಯ. ನಾವು ಈಗ ನಮ್ಮ ನಾಯಕರು ನಾವು ಹೋಗ್ತೀವಿ, ಹೋಗೋದೇ ತಪ್ಪ? ನಾವು DK Shivakumar ಭೇಟಿ ಮಾಡೋದು ತಪ್ಪ? ಅಶೋಕ್ ಅವ್ರು ಭೇಟಿ ಮಾಡೋದು ತಪ್ಪ? ಕುಸುಮಾ ಹನುಮಂತರಾಯಪ್ಪ ಭೇಟಿ ಮಾಡೋದು ತಪ್ಪ? ನಮ್ಮ ಸಮುದಾಯ ನಾವು ಹೋಗ್ತೀವಿ, ಹಂಗಂತ ಅವ್ರು ಹೊಣೆನಾ?
ಈಗ ಏನ್ ಆಗ್ರಹ ಮಾಡ್ತಾ ಇದ್ದೀರಿ ನೀವು?
ನಾವು ಅವನು ಮೂರ್ಖ MLA, ಒಬ್ಬ ಕೊಲೆಗಡ್ಕ MLA, ಈಗಾಗಲೇ ಬಹಳಷ್ಟು ಅಧಿಕಾರಿಗಳು ಅವನಿಂದ ಪ್ರಾಣ ತಕ್ಕೊಂಡಿದ್ದಾರೆ. ಇನ್ನಷ್ಟು ಸತ್ಯಗಳನ್ನ ಈಗಾಗಲೇ ಅವನಿಗೆ ಈಗ ಬಂದಿರೋದೇ ಸತ್ಯ ಅನ್ಕೊಂಡಿದ್ದಾರೆ, ಇನ್ನಷ್ಟು ಸತ್ಯಗಳಿದೆ.
ಇವತ್ತು ಚಾರ್ಜ್ ಶೀಟ್ ಆಗಿದೆ,
ಈಗ ಚಾರ್ಜ್ ಶೀಟ್ ಆಗಿದೆ ಹೆಣ್ಮಗುದು.
ಅದು ನೋಡಿ ರಾಜೀನಾಮೆ.
ಎಲ್ಲವರು ನಾವೇನು ಇಲ್ಲಿವರೆಗೂ ದೂರು ಕೊಟ್ಟಿದ್ವಿ, ನಾವೆಲ್ಲರೂ ನಾವು ಕೊಟ್ಟಂತ ದೂರು ಪೊಲೀಸ್ನವ್ರಿಗೆ ಎಲ್ಲ ಸತ್ಯ ಇದೆ. ನಾವು ಅದನ್ನ ಶ್ರೀಮಠದಲ್ಲಿ ಭಗವಂತನ ಆಶೀರ್ವಾದ ತಗೊಂಡು, ಗುರುಗಳ ಆಶೀರ್ವಾದ ತಗೊಂಡು ಸತ್ಯ ಅಂತ ಹೇಳಲಿಕ್ಕೆ ನಾವು ಬಂದಿದ್ದೇವೆ. ಅವನ ಮಾತಿಗೆ ಮೊದಲು ಈಗಲೇ ಅಲ್ಲ, ಈಗಾಗಲೇ 6 ವರ್ಷದ ಹಿಂದೆ ಗುರುಗಳನ್ನ 2018ರಲ್ಲಿ ನೀನು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ವೇದಿಕೆಯಲ್ಲಿ ಅಪಮಾನಿಸಿದ ಅವತ್ತು ಹೋರಾಟ ಮಾಡಿದ್ವಿ. ಅವತ್ತು ನಮ್ಮ ಸಮುದಾಯದ ಎಲ್ಲ ಕ್ಷೇತ್ರದ ಎಲ್ಲ ಪಕ್ಷದ ಮುಖಂಡರು ಬಂದಿದ್ವಿ, ಕಾರ್ಪೊರೇಟರ್ಸು. ಅವತ್ತು BJP corporator ಇದ್ರು, JDS corporator ಇದ್ರು, ಕಾಂಗ್ರೆಸ್ ಕಾರ್ಪೊರೇಟರ್ ಇದ್ರು. ಬಂದು ಗುರುಗಳ ಹತ್ರ ಕ್ಷಮೆ ಕೇಳಿ, ಇನ್ನೆಂದೂ ನಾನು ಲೂಸ್ ಟಾಕ್ ಮಾತಾಡೋದಿಲ್ಲ ಅಂತೇಳಿ ಹೇಳಿದ್ಮೇಲೆ ಗುರುಗಳು ಕ್ಷಮಿಸೋದು ನಮ್ಮ ಸಮಾಜದ ಧರ್ಮ, ನಾವು ಕ್ಷಮಿಸಿದೀವಿ, ಶ್ರೀಮಠ ಕ್ಷಮಿಸಿದೆ, ಶ್ರೀಮಠ ಕ್ಷಮಿಸಿದ್ಮೇಲೆ ನೀವು ಯಾರು ಮಾತಾಡಬಾರ್ದು ಅಂತ ನಾವೊಂದು ಮಾತಾಡಲಿಲ್ಲ. ಇಲ್ಲಿಂದ ಹೋದಾದ್ಮೇಲೆ ಒಬ್ಬೊಬ್ಬರಿಗೆ ಕೊಲೆಯಲ್ಲಿ ಸಿಕ್ಸಂಥದ್ದು, ಕೆಲವು ಹೆಣ್ಮಕ್ಕಳನ್ನ ಲೈಂಗಿಕ ಹಗರಣದಲ್ಲಿ ಸಿಕ್ಸಂಥದ್ದು, ಕೆಲವು ನಮ್ಮ ಸಮುದಾಯದ ಕಾರ್ಪೊರೇಟರ್ಗಳಿಗೆ HIV patient ಇರೋಂಥ ಮಹಿಳೆಯನ್ನು ಕಳಿಸಿ HIV ರೋಗವನ್ನು ಹತ್ತಿಸಿರುವಂಥದ್ದು, ಅದೆಲ್ಲ ಪ್ರೂವ್ ಆಗಿದೆ. ಕೆಲವು ದೊಡ್ಡ ನಾಯಕರಿಗೆ ಅವರನ್ನ HIV injection ಕೊಡಕ್ಕೆ ಹೋಗಿದ್ದು, ಕೆಲವು ನಾಯಕರ ಮಕ್ಕಳ ಹೆಸರು ಹೇಳಿ ಅವ್ರಿಗೆ ಅದು ಸಂಬಂಧ ಇಲ್ದಿದ್ರು ಅವ್ರ ಕುಟುಂಬವನ್ನ ತೇಜೋವಧೆ ಮಾಡ್ತಕ್ಕಂಥದ್ದು. ಇವತ್ತು ನನ್ನ ಶ್ರೀಮತಿಯನ್ನ ವೇದಿಕೆ CM ಇಳಿದು ಹೋದ ತಕ್ಷಣ ಸೀರೆ ಕೈ ಹಾಕಿಸಿ ಮಾನ ತೆಗೆದ್ರೆ ಅವಳು ಈಚೆನೆ ಬರೋದಿಲ್ಲ ಅಂತ ರಾಜಕೀಯವಾಗಿ ಮುಗಿಸಂತ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಶಿಕ್ಷಣ ಸಮಿತಿ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿದ್ರು, ಟೌನ್ ಪ್ಲಾನಿಂಗ್ ಅಧ್ಯಕ್ಷರಾಗಿ ಇನ್ನೇನಾದರೂ MLA ಅಡ್ಡ ಬಂದ್ಬಿಡ್ತಾರೆ ಅಂತೇಳಿ ಅವರನ್ನ ಮುಗಿಸಂಥದ್ದು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಂಜುಂಡಪ್ಪ ಅಂತಿದ್ರು, ವಿರೋಧ ಪಕ್ಷ ನಾಯಕರಾಗಿದ್ರು, ಅವರನ್ನು ಮುಗಿಸಿದ್ರು. ಅಲ್ಲಿಂದ ಅಲ್ಲಿ ಗೋಪಾಲ್ ಅಂತಿದ್ರು, ಅವ್ರ ಕುಟುಂಬ ರಾಜಕೀಯವಾಗಿತ್ತು, ಬಂಡಪ್ಪ ಕುಟುಂಬ, ಅವರನ್ನು ಮುಗಿಸಿದ್ರು. ಮಮತಾ ವಾಸುದೇವ್ ಅಂತ ಕಾರ್ಪೊರೇಟ್ರು, ಅವರನ್ನು ಮುಗಿಸಿದ್ರು. ಇವತ್ತು ಅವರ ಗಂಡನ್ನ ಮುಗಿಸಿದ್ರು. ಅಲ್ಲಿಂದ ನಮ್ಮ MLA candidate ಆಗಿದ್ರು PN Krishnamurthy ಅಂತ, ಅವರ ಆಸ್ತಿಗಳನ್ನ ಸುಳ್ಳು ಬರೆಸ್ಕೊಂಡು ಅವರ ಕೊಡಬಾರ್ದ ನರಕವನ್ನು ಕೊಟ್ಟು ಅವರನ್ನ ರಾಜಕೀಯದಿಂದ ಆಚೆ ಓಡಿಸಿದ್ರು. ಅಲ್ಲಿಂದ ಪೀಣ್ಯದ ಮೂಲ ಜಮೀನ್ದಾರರಾಗಿ ಅಲ್ಲಿ 2 ಸಾರಿ ಕಾರ್ಪೊರೇಟರ್ ಆದಂತ ಆಶಾ ಸುರೇಶ್ ಅವರು, ಅವರಿಗೆ ರೌಡಿ ಶೀಟ್ಗಳು ಮಾಡಿಸಿ ಓಡಿಸಿ ಅವರನ್ನ ಪೀಣ್ಯದಿಂದ ಈಚೆ ಬರ್ದಂಗೆ ಮಾಡಿದ್ರು. ಲೆಗ್ಗೆರೆ ಭಾಗ ಬಂದ ತಕ್ಷಣ ನನ್ನ ಸರ್, ನಾವು ನಮ್ಮ ಆಣೆ ಮಾಡ್ತೀನಿ ಅಂತ ಹೇಳಿದಾನೆ.
ಸರ್, ಈಗ
ನಾವು ಆಣೆ ಮಾಡ್ಲಿಕ್ಕೆ ಬದ್ಧ ಇದ್ದೀವಿ. ನಾವು ಕೊಟ್ಟಂತ ಎಲ್ಲ ದೂರುಗಳಿಗೆ ನಾವು ಬದ್ಧ ಇದ್ದೀವಿ. ನಿನಗೆ ತಾಕತ್ತಿದ್ರೆ, ನೀನು ನ್ಯಾಯವಾಗಿದ್ರೆ ಬಂದು ಆಣೆ ಮಾಡು ಅಂತ ಹೇಳ್ತಿದ್ವಿ.
ಸರ್ ಈಗ ಅವ್ರು ಬರೋವರೆಗೂ ಕಾಯ್ತೀರಾ ಇಲ್ಲ ನೀವು ಆಣೆ ಮಾಡ್ತೀರಾ? ಆಣೆ ಮಾಡಿ ಹೋಗ್ತೀರಾ?
ನಾವು ಬರೋವರೆಗೂ ಕಾಯ್ತೀವಿ.
ಅವ್ರು ಬರ್ಲಿಲ್ಲ ಅಂದ್ರೆ?
ಬರ್ಲಿಲ್ಲ ಅಂದ್ರೆ ಭಗವಂತನಲ್ಲಿ ಒಪ್ಸು ಹೋಗ್ತೀವಿ.
ಏನಂತ?
ಅವನು ಯಾವತ್ತು ಬಂದ್ರೆ ನಾವು ರೆಡಿ ಇದೀವಿ ಬರೋಕ್ಕೆ ಅಂತ.
ಅವ್ರು ಬರ್ಲಿಲ್ಲ ಅಂದ್ರೆ ಆಣೆ ಮಾಡಲ್ಲ.
ಅವಶ್ಯಕತೆ ಇದ್ರೆ ಮಾಡ್ತೀವಿ. ನಾವು ತಪ್ಪು ಮಾಡಿಲ್ಲ, ನಾವು ದೇವ್ರ ಹತ್ರ ಒಪ್ಪಿಸ್ತೀವಿ. ಗುರುಗಳ ಅನುಮತಿ ಏನು ಪಡಿತೀವಿ. ಗುರುಗಳಿಲ್ಲ ಇವತ್ತು, ನಾಳೆ ಇರ್ತಾರಂತೆ. ನಾವು ಒಂದ್ಸರಿ ಅಲ್ಲ, ಅವನು 10 ಸರಿ ಕರೆದ್ರು ನಾವು ಬರಕ್ ರೆಡಿ ಇದೀವಿ. ನಾವು ಸತ್ಯ ಇದೀವಿ. ಯಾವಾಗ ಕರೆದ್ರು ಆಣೆ ಮಾಡಕ್ ರೆಡಿ.
ಅಲ್ಲ, ಎದುರು ಬದ್ರು ಆಣೆ ಮಾಡಕ್ ರೆಡಿ ನೀವು.
ಎದುರು ಬಂದು ಆಣೆ ಮಾಡೋದೇ ಅಷ್ಟೇ ಅಲ್ಲ, ಅವನು ಏನಾದ್ರೂ ನಿಮ್ಮ ಮಾಧ್ಯಮದ ಮುಂದೆ ಕೇಳಿದ್ರೆ ಅವನು ಕೇಳಿದ ಪ್ರತಿ ಒಂದು ಪ್ರಶ್ನೆಗೂ ಅವನ ಅಕ್ರಮವನ್ನ, ಸತ್ಯವನ್ನ ನಾವು ಹೇಳಕ್ ರೆಡಿ ಇದೀವಿ.
ಆಣೆ ಮಾಡೋದ್ರ ಜೊತೆ ಬಹಿರಂಗ ಚರ್ಚೆ.
ಚರ್ಚೆನೂ ಮಾಡಕ್ ರೆಡಿ ಇದೀವಿ. ಅವನು ಇಲ್ಲಿ ಮಾಡ್ಲಿ, ಇಲ್ಲ ಬೆಂಗಳೂರಲ್ಲಿ ಎಲ್ಲೇ ಮಾಡ್ಲಿ, ಇಲ್ಲ ಅವನ ಮನೆಯಲ್ಲೇ ಮಾಡ್ಲಿ, ಇಲ್ಲ ಪ್ರೆಸ್ ಕ್ಲಬ್ ಅಲ್ಲಿ ಮಾಡ್ಲಿ, ಹೋಟೆಲ್ ಕರೀಲಿ, ಅವನ ಕಚೇರಿಗೆ ಕರೀಲಿ, ಇಲ್ಲ ಬಿಜೆಪಿ ಕರೆದು ಕರೆದು ಕುಂತ್ಕೊಂತಾರಲ್ಲ, ಬಿಜೆಪಿ ಕಚೇರಿಗೆ ಕರೆದ್ರು ನಾವು ಕುಂತ್ ಮಾತಾಡೋಕೆ ಕೇಳ್ತೀವಿ. ಏನೋ ಮೋದಿ ಅವ್ರು ಕೊಟ್ಟಿದ್ವಿ ದೂರು, ರಾಷ್ಟ್ರಪತಿಗಳು ಕೊಟ್ಟಿದ್ವಿ, NIA ಕೊಟ್ಟಿದ್ವಿ, ಏನೋ ಟೆರರಿಸ್ಟ್ಗಳು ಬಂದು ಹೊಡಿತಾರೆ ಅಂತ. ಅವ್ನಿಗೇನೋ ಟೆರರಿಸ್ಟ್ಗಳು ಸಂಪರ್ಕ ಇದ್ದ ಅವ್ರು ಕರ್ಕೊಂಬಂದ್ರು ಅಲ್ಲಿಗೂ ಹೋಯ್ತೀವಿ. ನಮ್ಮ ಮಾನಕ್ಕಿಂತ ಪ್ರಾಣಕ್ಕಿಂತ ಮಾನ ಮುಖ್ಯ.
ಅವ್ರ ಮುಂದೆನೂ ಚರ್ಚೆ.
ಇವತ್ತು ನಮ್ಮ ಹೆಣ್ಣುಮಕ್ಕಳ ವಿಚಾರಕ್ಕೆ ಬಂದಿದ್ದಾನೆ, ನಮ್ಮ ನಾಯಕರು ಕುಟುಂಬ ವಿಚಾರಕ್ಕೆ ಬಂದಿದ್ದಾನೆ. ಅವನು ಎಲ್ಲಿ ಕರೆದ್ರು ಅಲ್ಲಿಗೆ ಹೋಗಕ್ ನಾವೆಲ್ಲರೂ ಸದ್ಯ
ಹಾಗೆ ಬಹಿರಂಗ ಚರ್ಚೆಗೆ ಆಹ್ವಾನ ಮಾಡ್ತೀರಿ.
ಚರ್ಚೆಗೂ ಆಹ್ವಾನ ಮಾಡ್ತೀವಿ, ಆಣೆ ಮಾಡೋಕ್ಕೂ ಆಹ್ವಾನ ಮಾಡ್ತೀವಿ. ನಾವೆಲ್ಲ ಹೇಳಿರೋದು ಸತ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.